ಸ್ನೇಹಿತರೆ, ಬದುಕಿನ ದಾರಿ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ. ಸ್ನೇಹಿತರೆ, ಭಾರತದಲ್ಲಿನ ಪಾಕಿಸ್ತಾನಿ ನಾಗರಿಕರಿಗೆ ತಕ್ಷಣ ದೇಶ ಬಿಟ್ಟು ಹೋಗುವುದಕ್ಕೆ ಸರ್ಕಾರ ಆದೇಶವನ್ನು ನೀಡಿದೆ. ಹಾಗೆಯೇ ದೇಶದ ಎಲ್ಲ ರಾಜ್ಯ ಸರ್ಕಾರಗಳಿಗೂ ಕೂಡ ಅಲ್ಲಿನ ಪಾಕಿಯ ಪ್ರಜೆಗಳನ್ನು ಹುಡುಕಿಕೊಟ್ಟು ಅವರನ್ನು ವಾಪಸ್ಸು ಕಳುಹಿಸುವ ವ್ಯವಸ್ಥೆ ಮಾಡಿ ಎಂದು ಹೇಳಲಾಗಿದೆ. ನಮ್ಮಲ್ಲಿ ಅಂದರೆ ಕರ್ನಾಟಕದಲ್ಲಿಯೂ ಕೂಡ ಸುಮಾರು 98 ಮಂದಿ ಪಾಕಿಸ್ತಾನಿ ಪ್ರಜೆಗಳಿದ್ದಾರೆ ಅನ್ನುವುದು ಗೊತ್ತಾಗಿದೆ. ಭಟ್ಕಳಕ್ಕೆ ಪಾಕಿಸ್ತಾನದಿಂದ ಸಾಕಷ್ಟು ಸೊಸೆಯರನ್ನು ತರಲಾಗಿದೆ. ಭಟ್ಕಳದಲ್ಲಿ ಪಾಕ್ ಮೂಲಕದ 14 ಮಂದಿ ಸೊಸೆಯರು ಇದ್ದಾರೆ ಅನ್ನುವುದು ಗೊತ್ತಾಗಿದೆ. ಹಾಗೆಯೇ ದೇಶದ ಎಲ್ಲ ರಾಜ್ಯಗಳು ಪಾಕ್ ಪ್ರಜೆಗಳನ್ನು ಹುಡುಕುವುದರಲ್ಲಿ ಮತ್ತು ವಾಪಸ್ಸು ಕಳುಹಿಸುವುದರಲ್ಲಿ ಮುಳುಗೋಗಿದೆ. ಆದರೆ ಗುಜರಾತ್ ಮಾತ್ರ ಬಾಂಗ್ಲಾದೇಶಿ ಅಕ್ರಮ ವಲಸಿಗರ ಮೇಲೆ ಬೀಳುತ್ತಾ ಇದೆ. ಅಲ್ಲಿ ಪೊಲೀಸರು ನಡೆಸಿದ ವಿಶೇಷ ಕಾರ್ಯಾಚರಣೆಯಲ್ಲಿ ಸುಮಾರು 1024 ಬಾಂಗ್ಲಾ ಅಕ್ರಮ ವಲಸಿಗರನ್ನು ಗುರುತಿಸಲಾಗಿದೆ. ಮತ್ತು ಅಲ್ಲಿ ಇನ್ನೂ ಇರುವ ಬಾಂಗ್ಲಾದೇಶಿಯ ಪ್ರಜೆಗಳಿಗೆ ನೀವೇ ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ನೀವೇ ನೇರವಾಗಿ ನಿಮ್ಮ ವಿವರಗಳನ್ನು ಕೊಟ್ಟು ಬಿಡಿ. ಹಾಗೆ ಮಾಡಲಿಲ್ಲವೆಂದರೆ ಯಾವತ್ತೂ ನೋಡದ ಯಾವತ್ತೂ ಕೇಳದ ಕ್ರಮಗಳನ್ನು ನಾವು ಪಾಲಿಸಬೇಕಾಗಿ ಬರುವುದು. ಹಾಗಂತ ಅಲ್ಲಿನ ಪೊಲೀಸರು ಬಾಂಗ್ಲಾದೇಶಿಯ ಅಕ್ರಮಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹಾಗಾದರೆ ಗುಜರಾತ್ನಲ್ಲಿ ಏನು ಮಾಡುತ್ತಿದ್ದಾರೆ? ಏನು ಈ ಬಾಂಗ್ಲಾದೇಶಿಯರನ್ನು ಕ್ಲೀನ್ ಮಾಡುವ ಕಾರ್ಯಾಚರಣೆ? ಬನ್ನಿ ನೋಡೋಣ. ಸ್ನೇಹಿತರೆ, ಬಾಂಗ್ಲಾದೇಶದ ಅಕ್ರಮ ವಲಸಿಗರನ್ನು ಭಾರತದಿಂದ ಹೊರಹಾಕುವ ಒಂದು ಯೋಜನೆಯು ಭಾರತದ್ದೇ. ಕೆಲವು ರಾಜ್ಯಗಳಲ್ಲಿ ತೀವ್ರವಾಗಿ ಖಂಡಿಸಲಾಯಿತು. ಆಸಾಂ, ತ್ರಿಪುರಾ ಹಾಗೆ ಬಾಂಗ್ಲಾದೊಂದಿಗೆ ಗಡಿ ಹಂಚಿಕೊಂಡಿರುವ ರಾಜ್ಯಗಳಲ್ಲಿ ತೀವ್ರವಾಗಿ ಪರಿಶೀಲನೆ ಮಾಡಲಾಯಿತು. ಪಶ್ಚಿಮ ಬಂಗಾಳದಲ್ಲಿಯೂ ಕೂಡ ಕೆಲವರನ್ನು ಸೆರೆ ಹಿಡಿಯಲಾಯಿತು. ಮಹಾರಾಷ್ಟ್ರದಲ್ಲಿಯೂ ಕೂಡ ಅಕ್ರಮಿಗಳನ್ನು ಹಿಡಿಯಲು ದೊಡ್ಡ ಪರಿಶ್ರಮವಾಯಿತು. ಉತ್ತರ ಪ್ರದೇಶ, ಬಿಹಾರ್ ಮತ್ತು ಕೆಲಸದಲ್ಲಿ ಸ್ವಲ್ಪ ಸಹಕರಿಸಿದವು. ದೆಹಲಿಯಲ್ಲಿ, ಆಸಾಂನಲ್ಲಿ ಅಕ್ರಮಿಗಳಿಗೆ ಭಾರತೀಯ ದಾಖಲೆಗಳನ್ನು ಮಾಡಿಕೊಂಡರು. ಅಲ್ಲಿನ ಕೆಲ ವಿಶೇಷ ಪ್ರದೇಶಗಳಲ್ಲಿ ಪೊಲೀಸರು ಪ್ರವೇಶಿಸಲು ಅವಕಾಶಗಳು ಕಡಿಮೆ ಇರುವಂತಹ ಪ್ರದೇಶದಲ್ಲಿ ಇಂತಹ ಅಕ್ರಮ ವಲಸಿಗರಿಗೆ ಆಶ್ರಮವನ್ನು ಕೊಟ್ಟವರನ್ನು ಸೆರೆ ಹಿಡಿಯುವ ಕೆಲಸ ಪ್ರಾರಂಭವಾಗಿದೆ.
ಹಾಗೆಯೇ ಕರ್ನಾಟಕದಲ್ಲಿಯೂ ಕೂಡ ಅಕ್ರಮ ವಲಸಿಗರಿದ್ದಾರೆ ಮತ್ತು ಬೆಂಗಳೂರಲ್ಲಿ ಕೂಡ ಕೆಲವು ಅಕ್ರಮ ವಲಸಿಗರಿದ್ದಾರೆ. ಹಾಗೆಯೇ ಮಂಗಳೂರಿನಲ್ಲಿ ಕಾಫಿ ಎಸ್ಟೇಟ್ನಲ್ಲಿ ಇದ್ದಾರೆ. ಈ ತರಹದ ಸುದ್ದಿಗಳು ಬಂದವು. ಹಾಗೆಯೇ ವಿಡಿಯೋ ಮಾಡಿ ಮೀಡಿಯಾದಲ್ಲಿ ರವಾನೆಯಾಗುತ್ತಿವೆ. ನಮ್ಮ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಕ್ರಮ ವಲಸಿಗರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೇವೆ, ಇವರನ್ನೆಲ್ಲ ಹಿಡಿದು ತಮ್ಮ ದೇಶಕ್ಕೆ ಕಳುಹಿಸುತ್ತೇವೆ ಎಂದೆಲ್ಲ ಹೇಳಿದರು. ಅದು ಯಾವುದು ಕೆಲಸ ಮುಗಿದ ಸುದ್ದಿಯಾಗಲಿಲ್ಲ. ನಮ್ಮ ಪೊಲೀಸರು ಎಷ್ಟು ಜನರನ್ನ ಹಿಡಿದರು, ಎಷ್ಟು ಜನರನ್ನ ಗಡಿದಾಟಿಸಿದರು ಎಂಬುದು ತಿಳಿದು ಬರಲಿಲ್ಲ. ಬಹುಶಃ ಇದು ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ವಿಷಯ ಅಲ್ವಾ, ಆದ ಕಾರಣಕ್ಕಾಗಿರಬಹುದು. ಗೆಳೆಯರೇ, ಈ ಪಾಕಿಸ್ತಾನದ ದುಷ್ಕರ್ಮಿಗಳನ್ನು ಹುಡುಕುವ ಸಮಯದಲ್ಲಿ ಗುಜರಾತ್ ಮತ್ತು ಸೂರತ್ಗಳಲ್ಲಿ ಮಾಡಿದ ಕಾರ್ಯಾಚರಣೆಯಲ್ಲಿ ಸುಮಾರು 1028 ಅಕ್ರಮ ವಲಸಿಗರನ್ನು ಗುರುತಿಸಲಾಗಿದೆ. ಅವರನ್ನು ಪೊಲೀಸರು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ಸ್ನೇಹಿತರೆ, ಅಕ್ರಮ ವಲಸಿಗರು ಬದುಕು ಕಟ್ಟಿಕೊಳ್ಳಲು ಬಂದಿರಬಹುದು, ಆದರೆ ಅವರಿಂದಾಗುವ ಅಪಾಯವನ್ನು ನಾವು ಕಡೆಗಣಿಸಲಾಗುವುದಿಲ್ಲ. ಈಗ ಬೆಂಗಳೂರಲ್ಲೇ ನೋಡಿ, ನೈಜೀರಿಯಾದಲ್ಲಿ ಡ್ರಗ್ಸ್ ಪ್ರಕರಣದಲ್ಲಿ ಭಾಗಿಯಾಗುತ್ತಿರುತ್ತಾರೆ. ಗುಜರಾತ್ನ ಡ್ರಗ್ಸ್ ದಂಧೆಯಲ್ಲಿ ಭಾಗಿಯಾಗುತ್ತಿದ್ದಾರೆ ಮತ್ತು ಸ್ಲೀಪರ್ ಸೆಲ್ ಕೆಲಸ ಮಾಡುತ್ತಿದ್ದಾರೆ ಅನ್ನುವ ಅನುಮಾನ ಅಲ್ಲಿನ ಗೃಹ ಇಲಾಖೆಗೆ ಇದೆ. ಆ ಬಗ್ಗೆ ಅವರು ತನಿಖೆಗೆ ಕೈಗೊಳ್ಳುತ್ತಿದ್ದಾರೆ. ಈ ಕೆಲಸವನ್ನು ಎಲ್ಲ ರಾಜ್ಯಗಳು ಮಾಡಿದರೆ ಭಾರತ ಕ್ಲೀನ್ ಆಗುತ್ತದೆ. ಆದರೆ ಮಾಡೋರ್ಯಾರು? ಗುಜರಾತ್ನಲ್ಲೇ ಲೈಟ್ ಹತ್ತಿದೆ, ಬೇರೆ ರಾಜ್ಯದಲ್ಲಿ ಬೆಳಕು ಚೆಲ್ಲುವುದು ಯಾವಾಗ? ಇದು ಸ್ನೇಹಿತರೆ, ಗುಜರಾತ್ನಲ್ಲಿ ಅಕ್ರಮ ವಲಸಿಗರನ್ನು ಹಿಡಿಯುವ ಕೆಲಸ. ನಾವು ಮತ್ತೆ ಭೇಟಿಯಾಗೋಣ ಮತ್ತೊಂದು ವಿಡಿಯೋ ಜೊತೆ ಮುಂದಿನ ಸಂಚಿಕೆಯಲ್ಲಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಯೇ ಕೊನೆಗೊಳಿಸೋಣ. ಧನ್ಯವಾದಗಳು.